ನಮಸ್ತೆ. ಹರಿಕಥೆಗಳು. ಗುರುರಾಜುಲು ನಾಯ್ಡು ಅವರನ್ನ ಹರಿಕಥೆಗಳ ಪಿತಾಮಹ ಅಂತ ಹೇಳಿ ಕರಿತಾ ಇದ್ರು. ಅವರ ಧ್ವನಿಯಲ್ಲಿ ಹರಿಕಥೆನ ಕೇಳೋದು ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಅವರ ಧ್ವನಿಯಲ್ಲಿ ಹರಿಕಥೆಗಳನ್ನ ಕೇಳ್ತಾ ಇದ್ರೆ ಅವರ ಮುಂದೆನೇ ಕೂತು ನಾವು ಹರಿಕಥೆಗಳನ್ನ ಕೇಳ್ತಾ ಇದ್ದೀವೇನೋ ಅನ್ನೋ ಭಾಸವಾಗತ್ತೆ ನಮಗೆ. ಪಾತ್ರಗಳ ವಿವರಣೆ, ಕಥೆಯ ವಿವರಣೆ ಎಲ್ಲವೂ ಕೂಡ ಅತ್ಯದ್ಭುತವಾಗಿರುತ್ತೆ. ಮೊದಲ ಬಾರಿಗೆ ನಾನು ಹರಿಕಥೆಯನ್ನು ಕೇಳಿದ್ದು 2014ರಲ್ಲಿ. ಅಂದಿನಿಂದ ನನಗೆ ಗುರುರಾಜುಲು ನಾಯ್ಡು ಅವರ ಪರಿಚಯವಾಯಿತು. ಅದು ಕೇಳೋದ್ರ ಮೂಲಕ. ನನಗೆ ನನ್ನ ಹಸ್ಬೆಂಡ್ ಸಜೆಸ್ಟ್ ಮಾಡಿದರು. ಅವರ ಒಂದು ಸಿಡಿಯನ್ನು ನನ್ನ ಕೈಗೆ ಕೊಟ್ಟರು. ಇವರ ಹರಿಕಥೆಗಳನ್ನ ಕೇಳು, ನನಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ. ಆ ನಂತರ ಇವತ್ತಿನವರೆಗೂ ಕೂಡ ಹರಿಕತೆ ನನಗೆ ಕೇಳಬೇಕು ಅನ್ನಿಸ್ದಾಗೆಲ್ಲ ನಾನು ಕೇಳ್ತಾನೆ ಇರ್ತೀನಿ. ಗಜಗೌರಿ ವ್ರತ, ನಲ್ಲತಂಗಾದೇವಿ, ಕೃಷ್ಣಗಾರುಡಿ, ಸತ್ಯ ಹರಿಶ್ಚಂದ್ರ, ಹೀಗೆ ಹತ್ತಾರು ಹರಿಕತೆಗಳು ಅವರ ಧ್ವನಿಯಲ್ಲಿ ಮೂಡಿ ಬಂದಿವೆ. ಅವುಗಳನ್ನ ಕೇಳೋಕೆ ಪರಮಾನಂದ ಅಂತಾನೆ ಹೇಳ್ಬೋದು. ಕಿವಿಗಳು ನಿಜಕ್ಕೂ ಪುಣ್ಯ ಮಾಡಿದವೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಸಂತೋಷದಲ್ಲಿರೋರು, ಖುಷಿಯಲ್ಲಿರೋರು ಹರಿಕತೆಗಳನ್ನ ಕೇಳಿದ್ರೆ, ಅದು ಗುರುರಾಜುಲು ನಾಯ್ಡು ಅವರ ಧ್ವನಿಯಲ್ಲಿ ಕೇಳಿದ್ರೆ ಅವರ ಸಂತೋಷ ಇಮ್ಮಡಿಯಾಗತ್ತೆ. ಬೇಜಾರಲ್ಲಿರೋರು, ನೋವಲ್ಲಿರೋರು, ಯಾವುದ್ರ ಮೇಲೂ ಆಸಕ್ತಿ ಇಲ್ಲ ಅಂತ ಇರೋರು ಒಮ್ಮೆ ಅವರ ಹರಿಕತೆಯನ್ನು ಕೇಳಿ. ನಿಮಗೆ ಆ ಕತೆ ಕೇಳೋಕ್ಕೂ ಮುಂಚೆ ನಿಮ್ಮ ಮನಸ್ಥಿತಿ ಹೇಗಿತ್ತು ಅನ್ನೋದನ್ನೇ ನೀವು ಮರೆತು ಬಿಡ್ತೀರ. ಪ್ರತಿಯೊಂದು ಹರಿಕತೆ 50ರಿಂದ 60 ನಿಮಿಷಗಳಷ್ಟೇ ಇರುವಂಥದ್ದು. ಕೆಲವೊಂದು ಹರಿಕತೆಗಳು ಮಾತ್ರ 1 ಗಂಟೆ 15 ನಿಮಿಷ, 1 ಗಂಟೆ 20 ನಿಮಿಷ ಹೀಗಿದೆ. ಆ 1 ಗಂಟೆ ಸಮಯವನ್ನು ತೆಗೆದುಕೊಂಡು ಒಂದು ಹರಿಕತೆಯನ್ನು ಕೇಳಿ, ಖಂಡಿತವಾಗ್ಲೂ ಆ ಸಮಯ ನಿಮಗೆ ವ್ಯರ್ಥ ಅಂತ ಅನಿಸೋದಿಲ್ಲ, ಅದು ವರ್ತ್ ಅಂತ ಅನಿಸುತ್ತೆ. ಮತ್ತೆ ಸಿಗೋಣ. ಧನ್ಯವಾದಗಳು.